ಸ್ನೇಹಿತರೆ, ಈಗ ಒಂದು ಸಿನಿಮಾ ನೋಡಿದೆ, Begum Jaan ಅಂತ. ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಒಂದು ಅತ್ಯದ್ಭುತವಾದಂತಹ ಸಿನಿಮಾ. ನಾ ಹಿಂದೂ ನಾ ಮುಸ್ಲಿಂ ಅಂತ ಹೊಡಾಡ್ ಹೊಡೆದಾಡ್ತಿರಲ್ಲ, ನೀವುಗಳು ನೋಡಲೇಬೇಕಾದಂತಹ ಸಿನಿಮಾ ಇದು. ಇದು ನನ್ನ ದೇಶ, ಇದು ಮುಸಲ್ಮಾನರ ರಾಷ್ಟ್ರ, ಇದು ಹಿಂದೂಗಳ ರಾಷ್ಟ್ರ, ಇಲ್ಲಿ ನಮ್ಮದೇ ಅಸ್ತಿತ್ವ, ದೇಶ ಬಿಟ್ಟು ಹೊರಟ್ಬಿಡಿ, ದೇಶ ಬಿಟ್ಟು ಹೋಗಿ, ಏನೆಲ್ಲ ಆಗ್ತಾ ಇದೆ ಜಗತ್ತಲ್ಲಿ. ಆದರೆ ಆ ಸಂದರ್ಭ ಬಂದಾಗ ಏನೆಲ್ಲ ಆಗುತ್ತೆ, ಏನೆಲ್ಲ ಆಗಬಹುದು ಅನ್ನೋ ಕಲ್ಪನೆ ನಿಮಗಿಲ್ಲ ಅಂದರೆ ಆ ಸಿನಿಮಾನ ನೋಡಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ, ಭಾರತ ಪಾಕಿಸ್ತಾನ ಪಾರ್ಟಿಷನ್ ಆದಾಗ ನಡೆದಂತಹ ಒಂದು ಘಟನೆ, ಆ ಅದರ ಸುತ್ತ ಹೆಣೆದಿರುವಂತಹ ಕತೆ. ಒಂದು ಸನ್ನಿವೇಶದಲ್ಲಿ ಪಾರ್ಟಿಷನ್ ಮಾಡಬೇಕು ಅಂತ ಹೇಳಿ ಇಂಡಿಯಾ ಮತ್ತು ಪಾಕಿಸ್ತಾನದ ಇಬ್ಬರು ಅಧಿಕಾರಿಗಳು Begum Jaan ಅನ್ನೋ ವೇಶ್ಯ ಮನೆಗೆ ಹೋಗ್ತಾರೆ. ಹೋಗ್ಬಿಟ್ಟು, ನೀವು ಈ ನಿನ್ನ ಮನೆಯನ್ನು ನೀನು ಬಿಡಬೇಕು, ಸರ್ಕಾರದ ಆದೇಶ ಆಗಿದೆ, ಎರಡು ಸರ್ಕಾರದ ಆದೇಶ ಆಗಿದೆ, ದೆಹಲಿ ಮತ್ತು ಕರಾಚಿ ಅಂತ ಹೇಳಿದಾಗ ಆಕೆ ಹೇಳ್ತಾಳೆ, ಹಾಗಾದರೆ ಈ ಮದ್ ಮನೆಯ ಮಧ್ಯಭಾಗ ಡಿವೈಡ್ ಆಗುತ್ತಾ? ಹೌದು. ಹಾಗಾದರೆ ಈ ಮನೆಯ ಆ ಮೂಲೆಯಲ್ಲಿ ನಿಂತವರು ನಿಂತಿರೋರು ಇಂಡಿಯಾದವರು, ಹಾಗಾದರೆ ನಾನು ಈ ಕಡೆ ಕೂತಿದ್ದೀನಿ, ನಾನು ಪಾಕಿಸ್ತಾನದವಳ? ಆ ಥರ ಎಷ್ಟೊಂದು ಸನ್ನಿವೇಶಗಳಿದೆ ಅಂದರೆ ಆ ಚಿತ್ರದಲ್ಲಿ. ಒಬ್ಬಳು ವೇಶ್ಯೆ ತನ್ನ ವೇಶ್ಯಾಗೃಹದಲ್ಲಿ ಗೃಹದಲ್ಲಿ ನಡೆಯುವಂಥ ಸ್ಟೋರಿ, ಅವ್ರನ್ನ ಅಲ್ಲಿ ಖಾಲಿ ಮಾಡಿಸ್ಬೇಕಾದ್ರೆ ಅದಕ್ಕೆ ಮಾಡೋಂತಹ ಪಿತೂರಿ, ಇವುಗಳ ಜೊತೆ ಅತ್ಯಾಚಾರದಂತಹ ಅತ್ಯಾಚಾರ ಪ್ರಯತ್ನದಂತಹ ಸನ್ನಿವೇಶಗಳು ಎಷ್ಟೊಂದು ಅದ್ಭುತವಾಗಿದೆ ಅಂದರೆ, ಆ ಸಿನಿಮಾದಲ್ಲಿ ಆರಂಭದಲ್ಲೇ ಒಬ್ಬಳ ಹೆಣ್ಮಗಳನ್ನ ರೇಪ್ ಮಾಡೋದಕ್ಕಂತ ಹೇಳಿ ಒಂದಿಷ್ಟು ಜನ ಅಟ್ಟಾಡ್ಸ್ಕೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ ಅವಳಿಗೆ ರಕ್ಷಣೆಗೆ ಒಬ್ಳು ಮುದುಕಿ ನಿಲ್ತಾಳೆ, ಅಜ್ಜಿ.
ಅಜ್ಜಿನ ಹೊಡೆದು ಅವಳನ್ನು ಅತ್ಯಾಚಾರ ಮಾಡೋದು ದೊಡ್ಡ ವಿಚಾರ ಆಗೋದಿಲ್ಲ ಅನ್ನೋದೇ ನಿಮ್ಮ ಕಲ್ಪನೆ ಆಗಿರುತ್ತೆ. ಆದರೆ ಅಜ್ಜಿ ಏನು ಮಾಡ್ತಾಳೆ ಗೊತ್ತಾ? ತನ್ನ ಮೈ ಮೇಲಿರೋ ಎಲ್ಲ ಬಟ್ಟೆ ತೆಗೆದುಬಿಡ್ತಾಳೆ, ವಿವಸ್ತ್ರಳಾಗಿ ನಿಲ್ ನಿಲ್ತಾಳೆ. ಅದನ್ನು ನೋಡಿ ಅತ್ಯಾಚಾರ ಮಾಡ್ಬೇಕಂತ ಬಂದರು ಓಡೋಗ್ಬಿಡ್ತಾರೆ. ಅದೇ ಅಜ್ಜಿ ತನ್ನ ಬಾಲ್ಯದಲ್ಲಿ ಈ ಪಾರ್ಟಿಷನ್ ಆದಾಗ ಒಬ್ಬ ಪೊಲೀಸ್ ಅಧಿಕಾರಿ ತಪ್ಸ್ಕೊಂಡು ಈ ಕಡೆ ಬರ್ತಾ ಇರ್ತಾರೆ. ಆವಾಗ ಒಬ್ಬ ಪೊಲೀಸ್ ಅಧಿಕಾರಿ ಅವರನ್ನು ಅತ್ಯಾಚಾರ ಮಾಡಬೇಕು ಅಂತ ನುಗ್ತಾನೆ. ಆಗ ಒಂದು ಸಣ್ಣ ಪುಟ್ಟ ಹುಡುಗಿ ವಿವಸ್ತ್ರಳಾಗ್ತಾಳೆ. ಚಿತ್ರಕಥೆನ ಎಷ್ಟು ಸೊಗಸಾಗಿ ಹೆಣೆದಿದ್ದಾರೆ ಅಂದರೆ, ಅತ್ಯಾಚಾರಿಗಳು ಯೋಚನೆ ಮಾಡಬೇಕು, ಈ ದೇಶನ ಇಬ್ಬಾಗ ಮಾಡಬೇಕು ಅಂತ ಬಯಸೋರು ಕೂಡ ಯೋಚನೆ ಮಾಡಬೇಕು. ಆಗಲೇ ಈ ದೇಶ ಇಬ್ಬಾಗ ಮಾಡಿ ಲಕ್ಷಾಂತರ ಜನರ ಪ್ರಾಣ ಹರಣ ಆಗಿದೆ, ಲಕ್ಷಾಂತರ ಜನರು ಸತ್ತೋಗಿದ್ದಾರೆ. ಅದರ ಶಾಪ ಇನ್ನೂ ಬಿಟ್ಟಿಲ್ಲ, ಇವತ್ತಿಗೂ ಅನುಭವಿಸ್ತಾ ಇದ್ದೀವಿ. ಎರಡೂ ದೇಶಗಳು ಅನುಭವಿಸ್ತಾ ಇದ್ದೀವಿ. ಅವತ್ತು ಬ್ರಿಟಿಷರು ಬಿತ್ತು ಹೋದಂತಹ ವಿಷಬೀಜ, ಗಾಂಧೀಜಿಯವರ ದೂರದೃಷ್ಟಿಕೋನ ಇಲ್ಲದಂತಹ ನಿರ್ಧಾರ, ಜಿನ್ನನ ಸ್ವಾರ್ಥ, ನೆಹರು ಹೆಜ್ಜೆ ಎಲ್ಲವೂ ಕೂಡ ಈ ದೇಶನ ಒಂಥರ ಮುಗಿದೇ ಹೋಗದೆ ಇರೋ ಇರ್ತಕ್ಕಂತಹ ಅಶಾಂತಿಗೆ ತಂದು ನಿಲ್ಲಿಸಿದೆ. ಜನ ಬುದ್ಧಿವಂತರಾಗಿದ್ದೀವಿ, ಓದ್ಕೊಂಡಿದ್ದೀವಿ. ಭಾರತ ಪಾಕಿಸ್ತಾನನ ಪಾರ್ಟಿಷನ್, ಅದರಿಂದ ಆದಂತಹ ದುರಂತಗಳನ್ನು ನಾವು ನೋಡಿದ್ದೀವಿ. ಕೋಮು ವೈಷಮ್ಯದಿಂದ ನಡೆಯುವಂತಹ ದುರಂತಗಳನ್ನು ನಾವು ನೋಡ್ತಾ ಇದ್ದೀವಿ. ನೆಮ್ಮದಿನೇ ಇಲ್ಲ. ನನ್ನಲ್ಲಿ ಬಿಸಿ ರಕ್ತ ಇದೆ, ನನಗೆ ತುಂಬ ಬಿಸಿ ರಕ್ತ, ನಾನು ಉಗ್ತೀನಿ, ನನ್ನ ನಂಬ್ಕೊಂಡಂತಹ ನನ್ನ ಕುಟುಂಬ ಇರುತ್ತೆ, ನನ್ನ ತಾಯಿ, ನನ್ನ ತಂದೆ, ನನ್ನ ತಂಗಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ಎಲ್ಲದನ್ನು ಒಂದ್ಸಲ ಯೋಚನೆ ಮಾಡಿ. ಆಜಾದಿ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಿದೆ ನಮಗೆ. ಹಾಗಾದರೆ ಸ್ವಾತಂತ್ರ್ಯ ಎಷ್ಟರ ಮಟ್ಟಿಗೆ ನಮ್ಮನ್ನು ತಲುಪಿದೆ ಅನ್ನೋದನ್ನು ಯೋಚನೆ ಮಾಡೋಣ. ಒಂದೇ ದೇಹ, ಅದೇ ರಕ್ತ. ಆ ಸಿನಿಮಾದ ಒಂದು ಸನ್ನಿವೇಶದಲ್ಲಿ ಒಟ್ಟೊಟ್ಟಿಗಿದ್ದವರು ಪಾರ್ಟಿಷನ್ ಆದ ನಂತರ ದುಶ್ಮನ್ಗಳ ಥರ ನೋಡ್ತಾರೆ ಹಿಂದೂ ಮುಸಲ್ಮಾನರು. ಇವತ್ತಿಗೆ ಆಗ್ತಿರೋದೇನು ಹೇಳಿ, ನಾವು ಎಪ್ಪತ್ತು ವರ್ಷದ ಹಿಂದೆನೇ ಇದ್ದೀವಿ ಅನ್ನೋದನ್ನ ನನಗೆ ಅನಿಸ್ತಾ ಇದೆ. ಈಗಲೂ ಕೂಡ ನೋಡೋ ರೀತಿ ಎರಡು ಧರ್ಮಗಳ ನಡುವೆ ಭಿನ್ನಾಭಿಪ್ರಾಯಗಳು ಯಾವುದೂ ಹೋಗಿಲ್ಲ. ನಡುವೆ ಪ್ರಗತಿಪರ ಚಿಂತಕರು ಇದೆಲ್ಲ ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಅವ್ರಿಗೆ ಸೋಲಾಗುತ್ತೆ, ಆದರೂ ಪ್ರಯತ್ನ ಪಡ್ತಾರೆ, ಸೋಲಾಗುತ್ತೆ. ಯಾಕಂದರೆ ಎರಡೂ ಕಡೆ ಇರೋಂತಹ ಬಹುಸಂಖ್ಯಾತರು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ.
ಎರಡೂ ಕಡೆನೂ ಒಪ್ಕೊಳ್ಳೋರಿದ್ದಾರೆ, ಅದು ಅಲ್ಪಸಂಖ್ಯಾತರಾಗ್ತಾರೆ. ದೇಶ ಇಬ್ಬಾಗ ಆದಾಗ ಆದಂತಹ ದುರಂತಗಳನ್ನು, ಇತಿಹಾಸಗಳನ್ನು ದಯವಿಟ್ಟು ಓದಿ. ಕೋಮು ವೈಷಮ್ಯದಿಂದ ಎಷ್ಟೋ ಸಂಸಾರಗಳು ಬೀದಿಗೆ ಬಿದ್ದಿದೆ, ಆ ಹಿಸ್ಟ್ರಿಗಳನ್ನು ತಿಳಿದುಕೊಳ್ಳಿ. ನಾವೆಲ್ಲ ಒಗ್ಗಟ್ಟಾಗಿ ಇಂತಹ ಒಂದು ಅಸಮತೋಲನದ ವಿರುದ್ಧ ಹೋರಾಡಬೇಕು. ಬಹುಶಃ ನನಗೆ ಈ ಪಾರ್ಟಿಷನ್ ಬಗ್ಗೆ ಮಾತಾಡೋದಕ್ಕೆ Begum Jaan ಫಿಲ್ಮ್ ತುಂಬ ಇನ್ಸ್ಪೈರ್ ಆಗಿದೆ. ಈಗಷ್ಟೇ ನೋಡಿ, ಆ ಒಂದು ಗುಂಗಿಂದ ಹೊರಗೆ ಬರೋಕ್ಕಾಗ್ತಾಯಿಲ್ಲ. ಬಹಳ ಅತ್ಯದ್ಭುತವಾದಂತಹ ಸಿನಿಮಾ, ಒಂದು ಒಳ್ಳೆಯದಾದಂಥ ಕಾನ್ಸೆಪ್ಟು, ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿಗೆ ಅರ್ಥ ಮಾಡ್ಕೊಳ್ಳುವಂತಹ ಮನಸ್ಥಿತಿಗೋಸ್ಕರ ತೆಗೆದಿರೋ ಸಿನಿಮಾ ಅದು. ದಯವಿಟ್ಟು ಒಂದು ರಿಕ್ವೆಸ್ಟು, ಧರ್ಮ ಎಲ್ಲೋ ಯಾವತ್ತೋ ಯಾರೋ ಮಾಡಿಟ್ಟಿರೋದು, ಅದನ್ನು ಮುಂದಿಟ್ಕೊಂಡು ನಾವುಗಳು ಹೊಡೆದಾಡೋದು ಬೇಡ. ಎಲ್ಲ ಒಂದೇ ನಾವು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.